ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸಾರಿನ ಪುಡಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಬನ್ನಿ ನೋಡೋಣಂತೆ. ನಾನಿಲ್ಲಿ ಒಂದು ದೊಡ್ಡ ಚಮಚ ಆಗಷ್ಟು ಮೆಣಸಿನ ಕಾಳನ್ನು ತೊಗೊತಾ ಇದ್ದೀನಿ. ಸ್ನೇಹಿತರೆ, ನಾನು ಮೆಜರ್ಮೆಂಟು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ಅದೇ ಥರ ಮಾಡಿಕೊಳ್ಳ್ರಿ. ಒಂದು ಚಮಚ ಮೆಣಸಿಗೆ 3ರಿಂದ 4 ಚಮಚ ಆಗಷ್ಟು ಜೀರಿಗೆಯನ್ನು ತೊಗೋಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿ ಇರಬೇಕು, ಮೆಣಸು ಕಡಿಮೆ ಇರಬೇಕು. ಆಮೇಲೆ ನಾನಿಲ್ಲಿ 200 ಗ್ರಾಮ್ ಆಗಷ್ಟು ಧನಿಯಾವನ್ನು ತೊಗೊಂಡಿದ್ದೀನಿ. ನೀವು ಬಟ್ಲಲ್ಲಾದರೂ ಅಳತೆ ಮಾಡ್ಕೋಬೋದು, ಲೋಟದಲ್ಲಾದರೂ ಅಳತೆ ಮಾಡ್ಕೋಬೋದು. ನಾನು ತೋರಿಸ್ತಾ ಹೋಗ್ತೀನಿ, ಅದೇ ಥರ ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ರಿ. ಈಗ ಮೆಣಸು ಜೀರಿಗೆಯನ್ನು ಚೆನ್ನಾಗಿ ಹುರ್ಕೋಬೇಕು, ಘಮ್ಮಂತ ಪರಿಮಳ ಬರಬೇಕು, ಅಲ್ಲಿ ತನಕ ಮೆಣಸು ಜೀರಿಗೆಯನ್ನು ಹುರ್ಕೋಬೇಕು. ಕೆಲವೊಬ್ಬರು ಮೆಣಸನ್ನು ಜಾಸ್ತಿ ಹಾಕ್ತಾರೆ, ಮೆಣಸು ಜಾಸ್ತಿ ಹಾಕೋದಕ್ಕೆ ಹೋಗಬೇಡ್ರಿ, ಸಾರಿನ ಪುಡಿ ಚೆನ್ನಾಗಿರೋದಿಲ್ಲ. ಜೀರಿಗೆನೇ ಜಾಸ್ತಿ ಹಾಕಬೇಕು, ಅದೇ ಪರಿಮಳ ಚೆನ್ನಾಗಿರುತ್ತೆ. ಮೆಣಸು ಒಂದು ಚಮಚ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಪರಿಮಳಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ನಾನಿಲ್ಲಿ ಒಂದು 10ರಿಂದ 12 ಆಗಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಅದೇ ಚಮಚದಿಂದ ಅರ್ಧ ಚಮಚ ಆಗಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಮೆಣಸು ಜೀರಿಗೆ ತೊಗೊಂಡಲ್ಲ, ಅದೇ ಚಮಚನೇ. ಮತ್ತು ಕಾಲು ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಜಾಸ್ತಿ ಹಾಕಬಾರ್ದು ಸ್ನೇಹಿತರೆ, ಪರಿಮಳಕ್ಕೋಸ್ಕರ ಒಂಚೂರು ಒಂದು ಕಾಲು ಚಮಚ ಹಾಕಿದ್ರೆ ಸಾಕು. ಮತ್ತು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 20ರಿಂದ 25 ಜಾಸ್ತಿ ಸಹ ಹಾಕೋಬೋದು, ಖಾರ ಇರೋದಿಲ್ಲ ಬ್ಯಾಡಗಿ. ನೀವು ಗುಂಟೂರು ಹಾಕ್ಕೊತೀನಿ ಅಂತಂದರೆ ಅರ್ಧ ಅರ್ಧ ಹಾಕ್ಕೊಳ್ರಿ, ಗುಂಟೂರು ಮತ್ತು ಬ್ಯಾಡಗಿ ಅರ್ಧ ಅರ್ಧ ಹಾಕ್ಕೊಳ್ರಿ. ನಾನಿಲ್ಲಿ 25ದಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಎಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದು ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಧನಿಯಾ ಹಾಕ್ತಾಯಿದ್ದೀನಿ. ನಾನಿಲ್ಲಿ 2 ಕಪ್ ಆಗಷ್ಟು ಧನಿಯಾ ತೊಗೊಂಡಿದ್ದೀನಿ, ಅಂದರೆ 200 ಗ್ರಾಮ್ ಆಗಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ ನೋಡಿರಿ. ಹೀಗೆ ಮೆಣಸಿನ್ಕಾಯಲ್ಲಿ ಧನಿಯಾ ಹಾಕಿ ಹುರಿಯೋದ್ರಿಂದ ಘಾಟಾಗೋದಿಲ್ಲ ಮೆಣಸಿನ್ಕಾಯಿ. ನೋಡಿ, ಚೆನ್ನಾಗಿ ಹುರ್ಕೋಬೇಕು. ತುಂಬ ಜಾಸ್ತಿ ಹುರಿಯೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ, ಸ್ವಲ್ಪ ಪರಿಮಳ ಬಂದರೆ ಸಾಕು ಧನಿಯಾ ಕಾಳಿಂದು. ನೋಡಿರಿ, ಹೀಗೆ ಚೆನ್ನಾಗಿ ಹುರ್ಕೋಬೇಕು. ಸಾರಿನ ಪುಡಿ ಮಾಡೋದು ತುಂಬ ಸುಲಭ ಸ್ನೇಹಿತರೆ, ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ, ಈಗ ಚೆನ್ನಾಗಿ ಹುರಿದಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣಂತೆ. ಈಗ ಚೆನ್ನಾಗಿ ತಣ್ಣಗಾಗಿದೆ. ಮೊದಲಿಗೆ ನಾನು ಮೆಣಸಿನ್ಕಾಯಿ ಎಲ್ಲ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಮೆಣಸಿನ್ಕಾಯಿ ಪುಡಿ ಆಯಿತು ಅಂದರೆ ಆಮೇಲೆ ಧನಿಯಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಎಲ್ಲನೂ ಹೊಂದ್ಕೊಳ್ಳುತ್ತೆ. ಸ್ನೇಹಿತರೆ, ಈ ಥರ ಸಾರಿನ ಪುಡಿ ಅವಾಗವಾಗ ಮಾಡ್ಕೊಳ್ರಿ. ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೆ ಫ್ಲೇವರ್ ಬೇಗ ಹೊಟ್ಟೋಗ್ಬಿಡುತ್ತೆ, ಸಾರಷ್ಟು ರುಚಿ ಅನಿಸಲ್ಲ ನಮಗೆ. ಫ್ರೆಶ್ಶಾಗಿ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ನುಣ್ಣಗಾಗಿದೆ. ಈಗ ಧನಿಯಾ ಮತ್ತು ಜೀರಿಗೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡ್ಬಿಡ್ತೀನಿ.
ಸ್ನೇಹಿತರೆ, ಈ ಸಾರಿನ ಪುಡಿ ಇತ್ತು ಅಂದರೆ ನೀವು ಗೊಜ್ಜವಲಕ್ಕಿನೂ ಸಹ ಮಾಡ್ಕೋಬೋದು. ಅದನ್ನು ನಿಮಗೆ ವಿಡಿಯೋ ಹಾಕ್ತೀನಂತೆ, ತುಂಬ ಚೆನ್ನಾಗಾಗುತ್ತೆ. ದಿಢೀರಂತ ನಾವು ಗೊಜ್ಜವಲಕ್ಕಿ ಮಾಡ್ಕೋಬೇಕು ಅಂತಂದರೆ ಈ ಸಾರಿನ ಪುಡಿ ಬಳಸಿನೇ ಮಾಡ್ಕೋಬೋದು. ಈಗ ನೋಡಿರಿ, ಸಾರಿನ ಪುಡಿ ರೆಡಿ ಆಗಿದೆ. ತುಂಬ ಘಮ್ಮಂತ ಪರಿಮಳ ಬರ್ತಾಯಿದೆ. ಜೀರಿಗೆ ಹಾಕಿದ್ರೇ ತುಂಬ ಒಳ್ಳೆ ಪರಿಮಳ ಇರುತ್ತೆ ಸಾರಿಗೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಸಾರು ಮಾಡೋದು ತೋರಿಸಿದ್ದೆ ಅಲ್ವಾ ಸ್ನೇಹಿತರೆ, ತುಂಬ ಚೆನ್ನಾಗಾಗಿತ್ತು. ಫ್ರೆಶ್ಶಾಗಿ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ವಾರ ಆಯಿತು ಅಂದರೆ ಅಷ್ಟೊಂದು ಫ್ಲೇವರ್ ಇರೋದಿಲ್ಲ, ಆದ್ರೂ ಪರವಾಗಿಲ್ಲ, ನಾನೊಂದು 15 ದಿನಕ್ಕೆ 20 ದಿನಕ್ಕಾಗಷ್ಟು ಮಾಡಿ ಇಟ್ಕೊಂಡಿರ್ತೀನಿ. ಸಾರಿನ ಪುಡಿ ವಿಡಿಯೋ ಹೇಗನ್ನಿಸ್ತು? ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಹೇಳ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.